ಹಾಲ್ ಎಮ್ ಎಲ್ ಎಸ್ ಎಲ್ಲ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಆಲ್ ಎಮ್ ಎಲ್ ಎಸ್ ಕಸ ಹಾಕ್ಬಾರ್ದು ಅಂತೇಳಿ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ ನಮಗೆ ಬಂಡ್ಸ್ಬೇಕು ಅದು ಬೇಕು ಬೇಕು ಗೌರವದಿಂದ ಇದ್ರೆ ಸರಿ ಇಲ್ಲ ಅಂದ್ರೆ ನಾನು ಎಸ್ ಮಾಲಿ ಆ್ಯಕ್ಷನ್ಗೆ ಹೋಗ್ಬೇಕಾಗ ಎಮ್ ಎಲ್ ಎ ಆಗಲಿ ಯಾರು ನಾವು ಬರ್ಸಿದ ಈ ಕಸನ ನೆಲೆಸಿದ್ರು ಅವ್ರ ಮನೆ ಮುಂದೆನೇ ಹಾಕ್ಸಿಸ್ತೀವಿ ಅವ್ರ ಮನೆ ಮುಂದೆನೋ ಇಲ್ಲ ಬಿಜೆಪಿ ಆಫೀಸ್ಗೆ ಅದೇ ಕಸ ಎತ್ಕೊಂಡೋಗಿ ಲೋಡಲ್ಲಿ ಹಾಕ್ತಾರೆ ಇಲ್ಲಿ ಅರವಿಂದ್ ನಿಮ್ಮಾವಳಿ ಮಾಡಿದ್ದಾರೆ ಈಗ ಇವತ್ತು ದೊಡ್ಡಬಳ್ಳಾಪುರ ಎಮ್ ಎಲ್ ಎ ಆ ಕಸ ಇನ್ನು ಎಲ್ಲಿಗೆ ಹೋಗಬೇಕು ಅಶೋಕ್ ಮನೆಗೆ ಹೋಗ್ಬೇಕು ಇಲ್ಲ ಅಂದ್ರೆ ವಿಜಯೇಂದ್ರ ಮನೆಗೆ ಹೋಗ್ಬೇಕು ಇಲ್ಲ ಬಿ ಜೆ ಪಿ ಆಫೀಸ್ ಹೋಗ್ಬೇಕು ಅಷ್ಟೇ ಕೆಲಸ ಏನ್ಕ್ಕೆ ಅವ್ರ ಹೋಗಿ ಎಷ್ಟು ಯಾರಿಗೆ ಅಂತ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಆ ಕಸ ಎಲ್ಲರೂ ಒಂದ್ ಕಡೆ ಹಾಕ್ಬೇಕಲ್ಲ ಹಿಂದೆ ಬರ್ಲಿಂದ ನಾವು ಏನ್ ಮಾಡ್ಕೊಂಡು ಬರ್ತಾ ಇದ್ದೋ ಆ ಕೆಲಸ ನಾವು ಮಾಡ್ಕೊಂಡು ಬರ್ತೀವಿ ಈಗ ಹೊಸ ಫಂಡ್ಸ್ ಬೇಕು ಅಂತ ನಮ್ಮ ಅವ್ರ ಕ್ಷೇತ್ರಕ್ಕೆ ಡೆವಲಪ್ಮೆಂಟ್ ಫಂಡ್ ಬೇಕು ಅಂತ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ ಆಯ್ತು ಆಕ್ಸಿಡೆಂಟ್ ತಪ್ಪಾಗಿರ್ಬೋದು ಆಕ್ಸಿಡೆಂಟ್ ಆಗಿದ್ರೆ ಕಾನೂನು ರೀತಿ ಕ್ರಮ ಕೈಬೇಕು ಆಕ್ಸಿಡೆಂಟ್ ಅಂದ್ರೆ ಇಟ್ ಇಸ್ ಆಕ್ಸಿಡೆಂಟ್ ನಾನು ಆಕ್ಸಿಡೆಂಟ್ ಆಗಬಾರ್ದಾಗಿತ್ತು ಆಕ್ಸಿಡೆಂಟ್ ಆಗಿದೆ ಅದಕ್ಕೆ ಈ ತರ ಮಾಡೋದು ಸರಿ ಇಲ್ಲ ನಾಳೆ ಬೆಳಗ್ಗೆ ಸೋಮಶಂಕರ್ ಕಾನ್ಸನ್ಸ್ ಹೋಗ್ತಾ ಇದೆ ಶಿವಣ್ಣ ಕಾನ್ಸನ್ಸ್ ಹೋಗ್ತಾ ಇದೆ ನಿಷ್ಣಾಂಬೈರಡು ಕಾನ್ಸನ್ಸ್ ಹೋಗ್ತಾ ಇದೆ ಮೊದಲ ಈಗ ನಾವು ಬೇರೆ ಎರಡು ಜಾಗ ಪರ್ಚೇಸ್ ಮಾಡಿದೀವಿ ಪರ್ಚೇಸ್ ಮಾಡಿ ಕಾನೂನು ಪ್ರಕಾರ ಟೆಂಡರ್ ಕರೆದಿದ್ದೀವಿ ಅದೆಲ್ಲ ಕೆಲವು ಇಶ್ಯೂಸ್ ಲೀಗಲ್ ಇಶ್ಯೂಸ್ ಇದೆ ಅದೆಲ್ಲ ಸೆಟೇಟ್ ಮಾಡಿ ಆರೋಪ ಮಾಡಿದ್ದಾರೆ ಹಿಂದಿನ ಸರ್ಕಾರಕ್ಕಿಂತ ಈಗ ಮತ್ತೆ ಕಮಿಷನ್ ಜಾಸ್ತಿ ಆಗಿದೆ ನಮ್ಮ ಕಣ್ಣಿಗೆ ಮೂವತ್ತೇಳು ಸಾವಿರ ಕಂಪ್ಲೇಂಟ್ ಫೈಲ್ ಮಾಡಕ್ಕೆ ಸರ್ ಎಲ್ಲ ಕಾಮಗಾರಿ ಬಂದ್ ಮಾಡಬೇಕು ಮೂವತ್ತೆಂಟು ಸಾವಿರ ಮೊದಲು ನಿಲ್ಲಿಸಲಿ ಕಾಮಗಾರಿ ಯಾರು ಇದೆ ನಾನು ಗೌರ್ಮೆಂಟ್ ಅಲ್ಲಿ ನಾನು ಹೇಳಿಲ್ಲ ಯಡಿಯೂರಪ್ಪ ಗೌರ್ಮೆಂಟ್ ಅಲ್ಲಿ ದುಡ್ಡಿಲ್ಲ ತಗೋಬೇಡ ಅಂತ ಅಂದ್ಬಿಟ್ಟು ಯಾಕೆ ತಗೊಂಡ್ರು ದುಡ್ಡು ಕೆಲಸ ಯಾಕೆ ತಗೊಂಡ್ರು ವಿತೌಟ್ ಎನಿಂಗ್ ಫೈನಾನ್ಸ್ ಅಂತ ಬಿಜೆಪಿ ಗೌರ್ಮೆಂಟ್ ಅಲ್ಲಿ ಕಾಂಟ್ರಾಕ್ಟ್ ಕೆಸ ತಗೊಂಡ್ರು ಅವರು ಈಗ ಹತ್ತು ಸಾವಿರ ಕೋಟಿ ರೂಪಾಯಿ ಟೆಂಡರ್ ಇತ್ತು ಇತ್ತು ಇದು ಡಿಪಾರ್ಟ್ಮೆಂಟ್ ಅಲ್ಲಿ ಇತ್ತು ಅಂತಂದ್ರೆ ಮೂವತ್ತು ಸಾವಿರ ನಲವತ್ ಸಾವಿರ ಟೆಂಡರ್ ತಂದವರು ಎಲ್ಲ ಕಾರಣಕ್ಕೆ ಬಿಜೆಪಿ ಗೌರ್ಮೆಂಟ್ ಕಾರಣ ಈಗ ಬೆಲ್ ಬಿಲ್ ಅಂತಂದ್ರೆ ಯಾಕೆ ತಗೊಂಡ್ರು ಈಗ ನನ್ ಬೇಕಾದ್ರೆ ನನ್ನ ಡಿಪಾರ್ಟ್ಮೆಂಟ್ ನಾನು ಕೊಡ್ತೀನಿ ಎಷ್ಟಿತ್ತು ಅಷ್ಟೆಲ್ಲ ಬೇಕಾಗಿತ್ತು ನಾನು ಬೆಂಗಳೂರು ಸಿಟಿಯಲ್ಲಿ ಅವ್ರಿಗೆಲ್ಲ ಕರೆದು ಎಷ್ಟು ಮ್ಯಾನೇಜ್ ಮಾಡ್ಬೇಕೋ ನಾನು ಮಾಡಿದ್ದೀನಿ ಸುಲಭ ಅಲ್ಲ ಫೈನಾನ್ಷಿಯಲ್ ಅಲ್ಲಿ ಅವ್ರಿಗೆ ಬೇಕು ದುಡ್ಡು ಬೇಕು ದುಡ್ಡು ಇಲ್ಲ ಇಲ್ಲ ಅಂತ ಗೊತ್ತಿದ್ರು ಯಾಕೆ ಸರ್ ಶೋರ್ ಮಾಡಿದ್ರು ನಿಂಗೋ ಕೂಡ ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ ಸರ್ ಬಂದ್ ಮಾಡ್ತೀವಿ ಎಲ್ಲ ಸರ್ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಸರ್ಕಾರ ದುಡ್ಡು ಏನ್ ಕೊಡ್ತಿದೆ ಬಜೆಟ್ ಪ್ರಕಾರ ದುಡ್ಡು ಕೊಟ್ಕೊಂಡು ಹೋಗ್ತಾ ಇದ್ದಾರೆ ಇದು ಕೊಡ್ತೀವಿ ಎಷ್ಟು ಆಗ್ತದೆ ಕೊಡ್ತೀವಿ ನೋನ್ ಇದು ನೋಡೋಣ ಬಜೆಟ್ ಎಲ್ಲ ಮುಗಿಲೇದಾದ್ಮೇಲೆ ಏನಾದ್ರೂ ಮಾಡಕ್ಕೆ ನಮಗೂ ಮಾನವೀಯತೆ ಇದೆ ಬಟ್ ಅವ್ರು ಬ್ಲ್ಯಾಕ್ ಮೇಲ್ ಮಾಡ್ತೀನಿ ಮಾಡ್ಕೊಡಿ ಇವತ್ತೇ ಹೋಗೋದಿತ್ತು ನಕಲಿ ತುಂಬಗಳನ್ನ ಸೃಷ್ಟಿ ಮಾಡಿ ಅನ್ನಭಾಗ್ಯ ಬಗ್ಗೆ ಅಕ್ಕಿನೆಲ್ಲ ಲೂಟಿ ಮಾಡ್ತಾ ಇರೋದು ನಮ್ಮ ಒಂದು ಆಪರೇಷನ್